ಹನುಮಂತನ ಮೇಲೆ ಕೈ ಮಾಡಲು ಮುಂದಾದ ಅಂತಲೇ ಹೇಳ್ಬೋದು. ರಜತ್ ಕೈಯೇ ಮಾಡಿದ್ದಾನೆ ಅಂತ ಕೂಡ ಹೇಳ್ಬೋದು. ಯಾಕೆ ಎದೆ ಹಿಡ್ಕೊಂಡು ನೂಕಿದ್ದಾನೆ, ಅಷ್ಟೇನು ಅಷ್ಟಕ್ಕೆ ಸುಮ್ಮನಾಗಿಲ್ಲ. ಗೋಲ್ಡ್ ಸುರೇಶ್ ಮೇಲಿದ್ದಂಥ ಸಿಟ್ಟನ್ನು ತೆಗೆದುಕೊಂಡು ಬಂದು ಆದರೆ ಗೋಲ್ಡ್ ಸುರೇಶ್ ಮೇಲೂ ಕೈ ಮಾಡ್ತಾನೆ, ಈತ ಇವ್ರ ಮೇಲೂ ಕೈ ಮಾಡ್ತಾನೆ. ಇನ್ನೊಂದು ಕಡೆ ಶೋಭಾ ಶೆಟ್ಟಿ ಬಂದು ಹನುಮಂತನ ಬಳಿ ಗುಸುಗುಸು ಅಂತ ಏನೋ ಮಾತಾಡ್ತಾಳೆ. ಏ ನಂಗೆ ಇವೆಲ್ಲ ಗುಸುಗುಸು ಅಂತ ಹೇಳ್ಬೇಡ, ನಂಗೆ ಏನಾದ್ರು ನೇರವಾಗಿ ಹೇಳು ಅಂತ ಇನ್ನೊಂದು ಕಡೆ ಹೇಳಿದ್ರೆ, ಇನ್ನೊಂದು ಕಡೆ ಮಾತಿಗೆ ಮಾತು ಬೆಳೆದು ರಜತ್ ನಡುವೆ ಕೈ ಮಿಲಾಯಿಸೋಕ್ಕೆ ಬಂದಾಗ ಒಂದೇ ಮಾತು ಹೇಳ್ತಾನೆ ಹನುಮಂತ, ನಾನು ಕುಂದ್ರೆ ಕುರುಬ, ನಿಂತ್ರೆ ಕಿರುಬ. ನಾನು ರಾಜ್ಕುಮಾರ್ ಅವ್ರು ಹೇಳಿಲ್ವ ಅವತ್ತು ಆ ಬಂಗಾರದ ಪಂಜರ ಸಿನಿಮಾದಲ್ಲಿ, ಹಂಗೆ ನಾನು ಇವೆಲ್ಲ ನನ್ನ ಹತ್ರ ಇಟ್ಕೊಬೇಡ ನೀನು ಅಂತ ಹೇಳಿ ಸರಿಯಾಗಿ ಆವಾಜನ್ನು ಕೂಡ ಹಾಕಿದ್ದಾನೆ ಹನುಮಂತ ಅಂತಲೇ ಹೇಳ್ಬೋದು. ಇನ್ನು ರಜತ್ ಬಂದಿರೋಂಥ ಜೋಶಲ್ಲಿ ಎಲ್ಲರ ಮೇಲೆ ಕೈ ಮಾಡೋಂಥದ್ದು, ಹಾಗೆ ದೂಕುವಂಥದ್ದು, ಬೈಯುವಂಥದ್ದು ಎಲ್ಲದನ್ನು ಕೂಡ ಮಾಡ್ತಿದ್ದಾನೆ. ಸದ್ಯ ಇದೊಂದು ದೊಡ್ಡ ಮಟ್ಟಿಗೆ ಅತಿರೇಕದ ವರ್ತನೆಯಿಂದ ಈಗ ನಡ್ಕೊಳ್ತಿದ್ದಾನೆ ರಜತ್ ಅಂತಲೇ ಹೇಳ್ಬೋದು. ರಜತ್ ಕೆಲ ನಡ್ಕೊಳ್ತಿರೋದು ಸ ಈಗ ಸದ್ಯಕ್ಕೆ ಬಿಗ್ ಬಾಸ್ಗೆ ಇದು ಅವಶ್ಯಕತೆ ಇತ್ತು ಅನ್ಸಿದ್ರು ಕೂಡ ಇನ್ನು ಕೆಲವರು ಕೈ ಮಾಡೋದು ಆಗಲಿ, ಇನ್ನೊಂದು ಕೆಟ್ಟದಾಗ ಬೈಯೋದಕ್ಕೆ ಇವ್ರಿಗೆ ಯಾರು ಅಧಿಕಾರ ಕೊಟ್ಟಿದ್ದು ಅಂತ ಕೆಲವು ಪ್ರಶ್ನೆ ಮಾಡ್ತಿದ್ದಾರೆ. ಗೋಲ್ಡ್ ಸುರೇಶ್ ಆಯಿತು, ಈಗ ಹನುಮಂತನ ಬಳಿ ಬಂದು ಈಗ ಗಲಾಟೆ ಮಾಡ್ತಿದ್ದಾನೆ. ಈಗ ಹನುಮಂತ ನೋಡಿದ್ರೆ ಅವ್ನು ಯಾರ ಸುದ್ದಿಗೂ ಕೂಡ ಹೋಗ್ತಿಲ್ಲ, ಅವನು ಧನು ಎಂಬ ರೀತಿಯಲ್ಲಿ ಇದ್ದಾನೆ. ಆದರೆ ಇವ್ನು ನೋಡಿದ್ರೆ ಈಗ ಕಿರಿಕ್ ಶುರು ಮಾಡಿದ್ದಾನೆ.